ಎಲ್ಲರಿಗೂ ನಮಸ್ಕಾರ. ಈಗ ನೀವೇನು ನೋಡ್ತಾ ಇದ್ದೀರಾ ಈ ಶಿಲ್ಪ, ಇದನ್ನು ನಾವು ಕೀರ್ತಿಮುಖ ಅಂತ ಕರಿತೀವಿ. ಎಲ್ಲರೂ ಕೂಡ ದೇವಸ್ಥಾನ ಹಾಗೂ ದೇವರ ಪ್ರತಿಮೆಗಳ ಹಿಂದೆ ಪ್ರಭಾವಳಿ ಇರುತ್ತಲ್ಲ, ಅದರ ತಲೆಯ ಭಾಗದಲ್ಲಿ ನೋಡಿರ್ತೀರ ಅಂತ ಕೆಂಡದ ಉಂಡೆಗಳಂತೆ ಕಾಣುತ್ತಿರುವಂಥ ಕಣ್ಣುಗಳು, ಹಾಗೆ ಕೋರೆ ಹಲ್ಲು, ನ್ಯಾಲಿಗೆ ಹಸುವಿನಿಂದ ನ್ಯಾಲಿಗೆ ಬಿಟ್ಟಿರುವಂಥ ಏನು ನ್ಯಾಲಿಗೆ ಬಿಟ್ಟಿರೋ ಈ ಪ್ರತಿಮೆ ನೋಡ್ತಾ ಇದ್ದೀರಾ, ಇದನ್ನು ನಾವು ಕೀರ್ತಿಮುಖ ಅಂತ ಕರಿತೀವಿ. ನೀವು ಇದೇನಪ್ಪ ರಾಕ್ಷಸ ಥರ ಇದೆ, ಇದನ್ನು ಕೀರ್ತಿಮುಖ ಅಂತಂದರೆ ಏನು ಮಹಿಮಾನ್ವಿತ ಮುಖ ಥರ ಹೇಳ್ತಿದ್ದೀರಾ ಅಂತ ನಿಮಗೆ ಯೋಚನೆ ಬರ್ಬೋದು. ಅದಕ್ಕೆ ಕೀರ್ತಿಮುಖ ಅಂತ ಹೆಸರು ಬರೋದಕ್ಕೆ ಕಾರಣ ಅನೇಕ ಪುರಾಣಗಳಲ್ಲಿ ಕತೆ ಇದೆ. ಅದರಲ್ಲಿ ಮುಖ್ಯವಾಗಿ ಶಿವಪುರಾಣದಲ್ಲಿ ಈ ಪ್ರತಿಮೆಯ ಉಲ್ಲೇಖ ಹಾಗೂ ಇದು ಭಾರತೀಯ ಹಿಂದೂ ವಾಸ್ತುಶಿಲ್ಪದಲ್ಲಿ ಒಂದು ಉನ್ನತವಾದಂತಹ ಸ್ಥಾನವನ್ನು ಪಡ್ಕೊಂಡಿದೆ. ಹೇಗೆ ಈ ರಾಕ್ಷಸಂತರ ಏನೋ ಒಂದು ದೃಷ್ಟಿಗೊಂಬೆ ಥರ ಇದೆ, ಇದು ಹೇಗೆ ಉನ್ನತ ವಾಸ್ತುಶಿಲ್ಪದಲ್ಲಿ ಉನ್ನತ ಸ್ಥಾನವನ್ನು ಪಡ್ಕೊಳ್ತು ಅಂತ ಹೇಗೆ ಅಂದರೆ ಇದಕ್ಕೊಂದು ಕತೆ ಇದೆ. ಏನಂತಂದರೆ, ನಾವು ಶಿವಪುರಾಣದಲ್ಲಿ ಕೇಳಿರ್ಬೋದು, ಜಲಂಧರ ಅನ್ನುವಂತಹ ರಾಕ್ಷಸನ ಹೆಸರು ಕೇಳೇ ಇರ್ತೀವಿ. ಆ ಜಲಂಧರ ಹೇಗೆ ಸೃಷ್ಟಿಯಾದ ಅಂತಂದರೆ, ಇಂದ್ರನನ್ನು ದಹಿಸೋಕ್ಕೋಸ್ಕರ ಶಿವನ ಮೂರನೇ ಕಣ್ಣಿನಿಂದ ಉತ್ಪತ್ತಿಯಾದಂಥ, ಮೂರನೇ ಕಣ್ಣಿನಿಂದ ಬಂದಂಥ ಬೆಂಕಿ ಕಿಡಿಯು ಇಂದ್ರನನ್ನು ಸುಡೋದಕ್ಕಿಂತ ಮುಂಚೆ ಇಂದ್ರ ಶಿವನಲ್ಲಿ ಕ್ಷಮಾಪಣೆ ಕೇಳಿದ್ರಿಂದ ಆ ಇಂದ್ರನ ಕ್ಷಮಿಸಿದ ಮೇಲೆ ಆ ಬೆಂಕಿ ಉಂಡೆಯನ್ನು ಸಮುದ್ರದಲ್ಲಿ ಅದ್ದಿದಾಗ ಅಲ್ಲಿ ಉತ್ಪತ್ತಿಯಾದವನೇ ಜಲಂಧರ. ಅವನಿಗೆ ಎಷ್ಟು ಶಕ್ತಿ ಇತ್ತಂದರೆ ಸಮುದ್ರದ ಮೇಲೆ ಗಾಳಿಯಂತೆ ಚಲಿಸುವಂಥ ಶಕ್ತಿ ಇತ್ತು. ಒಟ್ಟು ಅಗಾಧವಾದಂಥ ಶಕ್ತಿಯನ್ನು ಪಡ್ಕೊಂಡಿದ್ದ. ಜೊತೆಗೆ ಅವನು ರಾಕ್ಷಸರ ಗುರುಗಳಾದಂತಹ ಶುಕ್ರಾಚಾರ್ಯರಲ್ಲಿ ಅನೇಕ ವಿದ್ಯೆಗಳನ್ನೆಲ್ಲ ಕಲಿತು ರಾಕ್ಷಸರಿಗೆ ರಾಜನಾಗಿ ಮೆರೀತಾನೆ. ಅವನಿಗೆ ಸ್ನೇಹಿತ ಯಾರು ಅಂತಂದರೆ ರಾಹು, ಅಂದರೆ ನವಗ್ರಹಗಳಲ್ಲಿ ಒಂದಾದಂಥ ರಾಹು ಸ್ನೇಹಿತ ಆಗಿರ್ತಾನೆ. ಈ ಜಲಂಧರನ ಹತ್ರ ನಾರದರು ಬಂದು ಅವನ ಜೊತೆಗೆ ಜಲಂಧರ ರಾಕ್ಷಸನಾಗಿದ್ದ ಜೊತೆಗೆ ಶಿವನ ಭಕ್ತ ಆಗಿರ್ತಾನೆ. ಎಷ್ಟು ಅಪರಿಮಿತ ಭಕ್ತ ಅಂದರೆ, ಒಂದು ದಿವಸ ನಾರದರು ಬಂದು ಅವನ ಹತ್ರ ಶಿವನ ಕೈಲಾಸವನ್ನು ಹಾಗೂ ಶಿವನ ತಲೆ ಮೇಲೆ ಇರುವಂತಹ ಚಂದ್ರನನ್ನು ಮತ್ತು ಶಿವನ ಅರ್ಧಾಂಗಿಯಾದಂಥ ಪಾರ್ವತಿಯನ್ನು ಹಾಡಿನಿಂದ ಹೊಗಳುತ್ತಾ ಇರ್ತಾರೆ. ಆ ಹಾಡಿನಿಂದ ಏನಂತಂದರೆ, ಕೈಲಾಸದಲ್ಲಿ ಹೇಗೆ ಚಂದ್ರ ತನ್ನ ಹೊಳಪಿನಿಂದ ಹೊಳಿತಿರ್ತಾನೆ, ಹಾಗೆ ಶಿವನ ಅರ್ಧಾಂಗಿಯಾದಂಥ ಪಾರ್ವತಿಯ ಸೌಂದರ್ಯವನ್ನು ಕೇಳಿದಂಥ ಜಲಂಧರ ನನಗೆ ಶಿವನ ತಲೆ ಮೇಲೆ ಇರ್ತಕ್ಕಂಥ ಚಂದ್ರ ಮತ್ತು ಪಾರ್ವತಿ ಇಬ್ಬರೂ ಬೇಕು ಅಂತಂದ ಬಯಸ್ತಾನೆ. ಅದಕ್ಕೋಸ್ಕರ ತನ್ನ ಸ್ನೇಹಿತೆಯಾದಂತಹ ರಾಹುವನ್ನು ಕರೆದು, ನನಗೆ ಶಿವನ ತಲೆ ಮೇಲೆ ಇರ್ತಕ್ಕಂಥ ಚಂದ್ರ ಮತ್ತು ಶಿವನ ಅರ್ಧಾಂಗಿಯಾದಂಥ ಪಾರ್ವತಿನ ಕರ್ಕೊಂಡು ಬಾ ನನ್ನ ಹತ್ರ ಅಂತ ಹೇಳಿದಾಗ, ಅವನು ಯೋಚನೆ ಮಾಡೋದಿಲ್ಲ. ಏಕೆ ಅಂದರೆ ಶಿವನ ತಲೆ ಮೇಲೆ ಇರ್ತಕ್ಕಂಥ ಚಂದ್ರನ ಕರ್ಕೊಬರೋದು ಮತ್ತು ಶಿವನ ಅರ್ಧಾಂಗಿಯಾದಂಥ ಪಾರ್ವತಿಯನ್ನು ಅಷ್ಟು ಸುಲಭ ಕರ್ಕೊಬರೋಕ್ಕಾಗೋದಿಲ್ಲ. ಅದನ್ನೇನು ಯೋಚನೆ ಮಾಡದೆ ತನ್ನ ಸ್ನೇಹಿತನ ಆಸೆಯನ್ನು ಈಡೇರ್ಸೋಕ್ಕೋಸ್ಕರ ಏನು ಮಾಡ್ತಾನೆ, ಕೈಲಾಸಕ್ಕೆ ಹೋಗ್ಬಿಡ್ತಾನೆ. ಆಗ ಶಿವ ಏನು ಮಾಡ್ತಾನೆ, ತನ್ನ ತಪಸ್ಸಿನಲ್ಲಿ ಅಂದರೆ ಧ್ಯಾನದಲ್ಲಿ ಮಗ್ನ ಆಗಿರ್ತಾನೆ. ಇವನು ಬಂದು ಅನೇಕ ಚೇಷ್ಟೆಗಳನ್ನೆಲ್ಲ ಮಾಡ್ತಾನೆ ಆ ಧ್ಯಾನ ಭಗ್ನ ಮಾಡೋಕ್ಕೋಸ್ಕರ. ಆವಾಗ ಶಿವ ಧ್ಯಾನದಿಂದ ಎದ್ದೇಳೋದಿಲ್ಲ. ಆಗ ಏನು ಮಾಡ್ತಾನೆ, ತನ್ನ ಆಯುಧದಿಂದ ಪ್ರಹಾರ ಮಾಡಿಬಿಡ್ತಾನೆ. ಇದರಿಂದ ಧ್ಯಾನ ಭಂಗವಾದಂಥ ಶಿವ ಕೋಪದಿಂದ ತನ್ನ ಹಣೆಗಣ್ಣಿನಿಂದ ಅಂದರೆ ಮೂರನೇ ಕಣ್ಣಿನಿಂದ ಈ ಸಿಂಹಮುಖಿಯನ್ನು ಸೃಷ್ಟಿ ಮಾಡಿಬಿಟ್ಟು ರಾಹುವನ್ನು ತಿನ್ನೋದಕ್ಕೆ ಹೇಳ್ಬಿಡ್ತಾನೆ. ಸರಿ, ಭಯಂಕರವಾದ ಹಸಿವಿನಿಂದ ಕೂಡಿರ್ತಕ್ಕಂಥ ಈ ಸಿಂಹಮುಖಿಯನ್ನು ನೋಡಿದ ತಕ್ಷಣ ರಾಹು ಹೆದರು ಬಿಟ್ಟು ಶಿವನಲ್ಲಿ ಕಾಲಿಡ್ಕೊಂಡು ಕ್ಷಮಾಪಣೆ ಕೇಳಿಬಿಡ್ತಾನೆ. ಇದರಿಂದ ಒಂದು ಸ್ವಲ್ಪ ಕೋಪ ಕಮ್ಮಿ ಆದಂಥ ಶಿವ ರಾಹುವನ್ನ ಕ್ಷಮಿಸ್ಬಿಟ್ಟು ಕಳಿಸ್ಬಿಡ್ತಾನೆ. ಆಗ ಇದು ಭಯಂಕರವಾದ ಹಸಿವಿನಿಂದ ಕಾದ್ರೆ ನನಗೆ ರಾಹುವನ್ನು ಬಿಟ್ಟು ಕಳಿಸ್ಬಿಟ್ಟೆ, ನನಗೆ ಭಯಂಕರ ಹಸಿವಾಗಿದೆ, ಆದ್ದರಿಂದ ನನಗೆ ಆಹಾರ ಬೇಕು ಅಂತ ಕೇಳಿದಾಗ ಶಿವ ನಿನ್ನನ್ನು ನೀನೇ ತಿನ್ಕೊಂಬಿಡು ಅಂತಂದಾಗ ಅದು ಶಿವನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುತ್ತೆ. ತನ್ನ ಕಾಲಿನಿಂದ ತಿನ್ನೋದಕ್ಕೆ ಶುರು ಮಾಡಿಬಿಟ್ಟು ಇನ್ನೇನು ಎಲ್ಲ ತನ್ನ ಎರಡು ಕೈಗಳನ್ನು ತಿನ್ನೋದಕ್ಕೆ ಶುರು ಮಾಡ್ತಾ ಇರುತ್ತೆ ಅಲ್ಲೇ ಎಲ್ಲ ದೇಹನ ತಿಂದಮೇಲೆ. ಆವಾಗ ಶಿವ ಅವ್ನು ಇನ್ನೇನು ಕೈಗಳು ತಿಂತಾ ಇರ್ಬೇಕಾದ್ರೆ ಸ್ಟಾಪ್, ನಿಲ್ಲಿಸ್ಬಿಡು ಸಾಕು ಅಂತಂದಾಗ, ನೀನು ತನ್ನ ದೇಹವನ್ನು ನೀನು ತಿನ್ಕೊಂಡಿರೋದ್ರಿಂದ ನಿನಗೆ ಒಂದು ನನ್ನ ದೇವಸ್ಥಾನಗಳಂದರೆ ಶಿವನ ದೇವಸ್ಥಾನಗಳಲ್ಲಿ ನೋಡ್ಬೋದು, ಕೀರ್ತಿಮುಖ ಇದ್ದೇ ಇರುತ್ತೆ. ನನ್ನ ದೇವಸ್ಥಾನಗಳಲ್ಲಿ ನೀನು ವಾಸ್ತುಶಿಲ್ಪದಲ್ಲಿ ಉನ್ನತವಾದ ಸ್ಥಾನ ಪಡ್ಕೊಂಡು ನಿನಗೆ ಕೀರ್ತಿಮುಖ ಅಂತ ಹೆಸರು ಬರಲಿ ಅಂತ ವರ ಕೊಡ್ತಾನೆ. ನಾವು ಇದನ್ನು ಪುರಾಣದ ಹಿನ್ನೆಲೆಯಲ್ಲಿ ನೋಡಿದ್ರೂ ಕೂಡ ಕೀರ್ತಿಮುಖ ಅನ್ನಿಸ್ಕೊಂಡ್ರು ಇದು ಒಂದು ಜೀವನದ ಪಾಠವನ್ನು ಹೇಳುತ್ತೆ. ಏನು ಅಂತಂದರೆ, ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ತನಗೆ ಶತ್ರು ಅಂತಿರುವಂಥ ಅಹಂಕಾರವನ್ನು ತಾನೇ ನಾಶಪಡಿಸ್ಕೊಂಡ್ರೆ ಮಾತ್ರ ಅವನಿಗೆ ಉನ್ನತಿ ಸಿಗುತ್ತೆ, ತನ್ನ ಆತ್ಮೋನ್ನತಿಯನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಇದು ತಿಳಿಸ್ಕೊಡುತ್ತೆ. ಇದು ಅದಕ್ಕೆ ಪ್ರತೀಕವಾಗಿರುತ್ತೆ. ಇದು ನಮ್ಮ ಹಿಂದೂ ವಾಸ್ತುಶಿಲ್ಪದಲ್ಲಿ ಸ್ಥಾನ ಪಡ್ಕೊಂಡಿದ್ದು ಯಾವಾಗಿದ್ದ ಅಂದರೆ ಗುಪ್ತರ ಕಾಲದಲ್ಲಿ ಪ್ರಥಮವಾಗಿ ಕಾಣಿಸ್ಕೊಳ್ಳುತ್ತೆ. ಹಾಗೆ ಕರ್ನಾಟಕದಲ್ಲಿ ದೇವಸ್ಥಾನಗಳಲ್ಲಿ ಕಾಣಿಸ್ಕೊಳ್ಳೋದು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಉದಾಹರಣೆ ನೋಡ್ಬೋದು ನಾವು, ಲಕ್ಕುಂಡಿಯಲ್ಲಿರುವಂತಹ ಕಾಶಿ ವಿಶ್ವೇಶ್ವರ ದೇವಸ್ಥಾನ, ಆಮೇಲೆ ಇಟಗಿಯಲ್ಲಿರುವಂಥ ಈಶ್ವರ ದೇವಸ್ಥಾನದಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ಇದು ಹಿಂದೂ ವಾಸ್ತುಶಿಲ್ಪ ಅಲ್ಲದೆ ಬೌದ್ಧರ ವಾಸ್ತುಶಿಲ್ಪದಲ್ಲೂ ಕೂಡ ಕಾಣಿಸ್ಕೊಂಡಿದೆ. ಏನೆಂದರೆ ಥಾಯ್ಲ್ಯಾಂಡ್ ಇರ್ಬೋದು ಮತ್ತು ದಕ್ಷಿಣ ಏಷ್ಯಾದ ಅನೇಕ ದೇವಸ್ಥಾನಗಳಲ್ಲಿ ಈ ಕೀರ್ತಿಮುಖ ಇದ್ದೇ ಇರುತ್ತೆ. ಅದರಲ್ಲೂ ಥಾಯ್ಲ್ಯಾಂಡ್, ಕಾಂಬೋಡಿಯಾದ ಥಾಯ್ಲ್ಯಾಂಡ್ನಲ್ಲಿ ಬೌದ್ಧ ರಾಜ ಅಥವಾ ಹಿಂದೂ ರಾಜನೇ ಅನ್ನಿಸ್ಕೊಳ್ತಾನೆ. ಶೈಲೇಂದ್ರ ನಿರ್ಮಾಣ ಮಾಡಿರುವಂತಹ, ಕ್ರಿಸ್ತ ಪೂರ್ವದಲ್ಲೇ ನಿರ್ಮಾಣ ಮಾಡಿರುವಂತಹ ರಾಜನಿದ್ದ. ಅವನು ಕೂಡ ತನ್ನ ಅದನ್ನು ದೇವಸ್ಥಾನದ ಯಾವುದೋ ಒಂದು ಭಾಗ ಅಲ್ಲ, ಪ್ರವೇಶ ದ್ವಾರದಲ್ಲೇ ಇದನ್ನು ನಿರ್ಮಾಣ ಮಾಡಿಸಿದ್ದಾನೆ. ಅಂದರೆ ಅರ್ಥ ಆಗುತ್ತೆ ಇದು ಇದಕ್ಕೆ ಎಷ್ಟು ಇತಿಹಾಸ ಇದೆ ಅಂತ. ಧನ್ಯವಾದ.